ಯಾವ ನಾಲ್ಕು ಯಾವ ನಾಲ್ಕು ನಾಲ್ಕೂರ ಯಾವ ಐವತ್ತೊಂಬತ್ತು ಐದು ಯಾವ ಎಂಬೈರಡು ಆರು ಆರು ಡೈ ಕೆ ಆರ ಆರೋಗ್ಯ ಇನ್ನೂರು ಪದರ ಪದ ಪದ ಪಿಕೆ ಮೂರು ಪದ್ ಕ್ವಾಲಿಟಿ ಐದು ಯಾವತ್ತೊಂಬತ್ತು ಆರು ಯಾವ ಡೈಂಬೈ ಸೆವೆನ್ ಹಂಡ್ರೆಡ್ ನಾನೂ ಐದು ಪದ ಐದು ಐದು ಆರು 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 ಐದು ಏಮ್ ರೇಟ್ ನಾವೇ ఏం రేటా ఇరవై డెబ్బై ఎనభై ఆరు వంద పది ఇరవై ముప్పై ఆరు నలభై ఆరు నలభై